ಫ್ರೈಡ್ ರೈಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬೀನ್ಸು ತೊಳೆಯೋಕೆ ಹಾಕಿದೆ. ಸ್ಪ್ರಿಂಗ್ ಆನಿಯನ್ನು ಮಾರ್ಕೆಟಲ್ಲಿ 15 ರೂಪಾಯಿಗೆ ಸಿಕ್ತು. ನಮ್ಮ ಮನೆ ಹತ್ರ ಎಲ್ಲ 40 ರೂಪಾಯಿ ಇದು ಒಂದು. ತುಂಬ ಮೋಸ, ಏನು ಅಷ್ಟೊಂದು ಇದು. ತರಕಾರಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಫಸ್ಟು ಡ್ರೈ ಫ್ರೈ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ಪ್ರಿಂಗ್ ಆನಿಯನ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಆಯಿಲ್ ಹಾಕಿದೆ, ಸ್ವಲ್ಪ ಸಾಲ್ಟ್. ಡ್ರೈ ಫ್ರೈ ಮಾಡಿದ್ರೆ ಬಾಣಲಿ ಎಲ್ಲ ಹಿಂಗೆ ಕಪ್ಪು ಕಪ್ಪಾಗಿಬಿಡುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಶುಂಠಿ, ಬೆಳ್ಳುಳ್ಳಿ, ಗ್ರೀನ್ ಚಿಲ್ಲಿ ಪೇಸ್ಟ್ ರುಬ್ಬಿಬಿಟ್ಟು ಹಾಕಿದೆ, ಗಮ್ ಅಂತ ವಾಸನೆ ಬರ್ತಾ ಇದೆ. ಚಿಲ್ಲಿ ಸಾಸು ಸ್ವಲ್ಪ, ಸೋಯಾ ಸಾಸು ಸ್ವಲ್ಪ. ಇದು ಬಗ್ಗಿಸಿದ್ರೆ ಫುಲ್ಲು ಬಿದ್ದೋಗ್ಬಿಡುತ್ತೆ. ಒಂಚೂರು ಎಲ್ಲ ಹಾಕಿ ಸ್ವಲ್ಪ ಡ್ರೈ ಸ್ಲಿಮ್ಮಲ್ಲಿಕ್ಕಿ ಲೈಟಾಗಿ ಫ್ರೈ ಮಾಡಿ ರೈಸ್ ಕಲಿಸ್ಕೊತೀನಿ ಅಷ್ಟೇ. ಈಗ ರೈಸ್ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಮಿಕ್ಸ್ ಮಾಡಿ ತಿನ್ನೋದು. ರೆಡಿ ಆಯಿತು ಟೊಮೊಟೊ ಕೆಚಪ್ಪು ರೈಸು. ತಿನ್ನೋಣ ಬನ್ನಿ. ಎಲ್ಲ ರೆಡಿ ಮಾಡಿ ಮಂತ್ರಾಲಯ ಕಡೆ ಹೊರಡ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ನಲ್ಲಿ ನಿಂತ್ಕೊಂಡಿದ್ದೀವಿ. ಟ್ರೈನ್ ಬಂದು ರಾತ್ರಿ 8:30ದಿತ್ತು. ರಾತ್ರಿ 8:30ಗೆ ಹತ್ತಿದ್ರೆ ಬೆಳಿಗ್ಗೆ 2:30ಗೆ ಮಂತ್ರಾಲಯ ಸೇರುತ್ತೆ. ಎಲ್ಲರೂ ಟ್ರೈನ್ಗೆ ಕಾಯ್ತಾಯಿದ್ರು. ತುಂಬ ರಶ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬುಕ್ ಮಾಡಿದರೆ. ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಟ್ರೈನ್ ಎಲ್ಲಿದೆ ನಮ್ಮದು?
ಎಲ್ಲ ಬಂದರೆ ಮಂತ್ರಾಲಯ ಸಿಕ್ತು ಅಂತ. ಮಂತ್ರಾಲಯ ರೈಲ್ವೆ ಸ್ಟೇಷನ್ 359ಗೆ ಬಂದಿದ್ದೀವಿ. ತುಂಬ ಜನ ಬಂದಿದ್ದಾರೆ ಇವತ್ತು. ಅಷ್ಟು ಯಾವಾಗಲೂ ಇಷ್ಟು ಬರಲ್ಲ. ತುಂಬ ಜನ ಇದ್ದಾರೆ ಇವತ್ತು. ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಜನ ಇವತ್ತು. ಎಲ್ಲ ಆಟೋನು ಫುಲ್ ಆಗಿದ್ದಾರೆ. ತುಂಬ ರಶ್, ತುಂಬ ಜನ ಇದ್ದಾರೆ. 1200 ರೂಪಾಯಿ ಹೇಳ್ತಾ ಇದ್ದಾರೆ ರೂಮ್ಗೆ ಒಂದು ದಿವಸಕ್ಕೆ. ಇನ್ನ ಕಟ್ತಾ ಇದ್ದಾರೆ, ಎಲ್ಲ ಮಲಗಿದ್ದಾರೆ ನೋಡಿ. ಟೈಮ್ 4:35 ಆಗಿದೆ. 5 ಗಂಟೆಗೆ ಎಲ್ಲರನ್ನೂ ಎಬ್ಬರಿಸ್ತಾರೆ. ಎಬ್ಬರಿಸ್ತಾ ಇದ್ದಾರೆ ಈಗಾಗಲೇ. ಅಲ್ಲಿ ಪೊಲೀಸರು ಹೋಗ್ತಾ ಇದ್ದಾರೆ ನೋಡಿ. ಅವ್ರು ಎಬ್ಬರಿಸ್ತಾ ಇದ್ದಾರೆ. ವಿಸಿಲ್ ಇಲ್ಲ, 5 ಗಂಟೆಗೆ ಎಬ್ಬರಿಸ್ತಾರೆ. ಯಾರು ಮಲಗಿರಬಾರ್ದು 5 ಗಂಟೆಗೆ. ಅವ್ರು ಈಗ ಬರ್ತಾ ಇದ್ದಾರೆ.
काय गुबडकी माणूस कव्वा गेला ज्ञान.
ಹೋಗಿ ಏಯ್ ಫಸ್ಟ್ ಅಂಚಾಲಮ್ಗೆ ಅಮ್ಮನವ್ರಿಗೆ ಕೊಡು. ಕೊಡು ಸರ್, ಒಂದು ಮಾಡಿಸಿ ಅಣ್ಣ. ಸರ್, ಸ್ವಾಮಿದಾರ್ ನೋಡಿ, ಇಲ್ಲೇ ಕುಡಿ.
ಅಲ್ಲಿ ಒಂದು ವೆಂಕಟರಮಣ ದೇವಸ್ಥಾನ ಅಂತಿದೆ, ರಾಯರ ಪೂಜೆ ಮಾಡಿರೋ ಗುಡಿ. ಅಲ್ಲಿ ಕೆಲವೊಂದು ಮನೆಗಳಿದೆ. ಅಲ್ಲಿ ನಾವು 100 ರೂಪಾಯಿ ಕೊಟ್ಟರೆ ಬ್ಯಾಗ್ ಇಟ್ಟು ಸ್ನಾನ ಮಾಡಿ ಬಂದು ದರ್ಶನ ಮಾಡಿಕೊಂಡು ಮತ್ತೆ ಬ್ಯಾಗ್ ಎತ್ಕೊಂಡು ವಾಪಸ್ಸು ಬೆಂಗಳೂರಿಗೆ ಬರ್ಬೋದು. ಒಬ್ಬರಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಬಂದ್ವಿ. ತುಂಬ ರಶ್ ಇತ್ತು. ಒಳಗಡೆಯಿಂದ ಹೊರ್ಗಡೆವರೆಗೂ ತುಂಬ ರಶ್ ಇತ್ತು, ವಿಪರೀತ ರಶ್ ಇತ್ತು. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇತ್ತು.
ಅಕ್ಕಿ ಮೂಟೆ, ರಾಗಿ ಮೂಟೆ, ಗೋಧಿ ಮೂಟೆ ಏನಾದರೂ ನೀವು ಹಾಕಬೇಕು ಅಂದರೆ ಈ ಬಾಕ್ಸ್ಗಳಲ್ಲಿ ಹಾಕ್ಬೋದು. ಮೂಟೆ ಮೂಟೆನೇ ಹಾಕ್ಬೋದು. ಇವಾಗ ಅಲ್ಲಿರೋರು ಮೂಟೆ ತಂದು ಹಾಕಿದ್ರು. ಏನಾದರೂ ಹಾಕ್ಬೋದು, ಬೇಳೆ, ರಾಗಿ, ಗೋಧಿ, ಏನಾದರೂ ಕಾಳುಗಳು. ಇಲ್ಲಾಂದರೆ ಒಳಗಡೆ ಹೋಗಿ ಅಲ್ಲಿ ಕೊಡ್ಬೋದು, ಆ ಕಡೆ ಹೋಗಿ ಕೊಡ್ಬೋದು.